ಎಲ್ಲ ಇಲ್ಲಿ ವಕೀಲರಷ್ಟ ಕುಂತಿಲ್ಲ, ಸಮಾಜ ಜನನು ನಿಂತದಾರ. ಯಾಕೆ ಕುಂತೇವೆ ಅಂತಂದ್ರ ಬಹುಶಃ ಅವ್ರು ನಮ್ ನೋಡಿ ಒಳಗೊಳಗ ನಗ್ತಿರ್ಬೇಕು, ಮಕ್ಕಳ ಮಾಡ್ರ ಮಾಡ್ಸೋರ್ ನೀವ, ಸ್ಟ್ರೈಕ್ ಮಾಡೋರ್ ನೀವ ಅಂತ. ನನಗೂ ನಾಚಿಕೆ ಬರತ್ತ. ಅಲ್ಲಿ ಗಾಡ್ಯಾಗ ತಗೊಂಡ ಬಂದ್ರಲ್ಲ, 5 ಮಂದಿ ತಗೊಂಡಾಗ ಬೂಟ್ಲೆ ಒಗಿಬೇಕಂದ್ರೆ ಪಟಕನ 3 ಪೊಲೀಸರು ಅಡ್ಡ ಬಂದ್ರು. ಬೇಕಾದ್ರೆ ಹಿಂದೆ ಪೊಲೀಸರು ಇರ್ತಾರ ನೋಡಿರ್ಬೇಕಾರೆ ಅವ್ರು ಬೂಟ್ಲೆ ಒಗಿಬೇಕಂತ ನೀ. ಯಾಕಂತಂದ್ರೆ ಒಬ್ಬ ಸಣ್ಣ ವಕೀಲವ, ಏ ಬರ್ರಿಪ್ಪ ನೋಡು ನಮ್ಮಂತವ್ರ ಜೊತೆ ಯುದ್ಧ ಮಾಡಬರ್ರಿ ಏನ್ರ ಮುಖ ಆಗಿದ್ರ. ಸಣ್ಣ ವಕೀಲ ಪಾಪ ಇನ್ನೂ ಕೋರ್ಟ್ ಹಾಕೊಳಕ್ ಬರಂಗಿಲ್ಲ. ಅಂತ ಮನುಷ್ಯನ ಜೊತೆ ಕಿಡ್ನಾಪ್ ಮಾಡಿ, ನಾಟಕ ಮಾಡಿ, ಪೊಲೀಸ್ ಸ್ಟೇಷನ್ ನೀವ ಬುಕ್ ಮಾಡಿ, ಮಂತ್ರಿ ತನಕ ಬಾಗಲ ಬಡದು, ಮತ್ ನಾವಿಲ್ಲ ಅಂತ ನಾಟಕ ಮಾಡಿ, ಮತ್ ಇವತ್ತು ನಾವು ಅಂತವ್ರಲ್ಲ ಅನ್ನೋ ಮಟ್ಟಿಗೆ ಬರುತ್ತಂದ್ರ ಮತ್ ನೀವು ಕೋರ್ಟಿಗೂ ಬರ್ತೀರಿ, ಏನು ತಗೋತೀರಿ, ಪ್ರಸಾರ ಮಾಡಬಾರ್ದಂತ. ಹಂಗಾದ್ರೆ ಇವತ್ ನೋಡ್ರಿ, ನ್ಯಾಯ ನಮಗ ನ್ಯಾಯ ಒಳಗೆ ಸಿಗಂಗಿಲ್ಲ, ರೋಡ್ ಬಂದು ಕುಂತೀವಿ. ಈ ಲೆವೆಲ್ ಚಿಲ್ಲರೆಗೆ ಬಂದು ನಮ್ಮ ಪರಿಸ್ಥಿತಿ. ಕಾರಣ ಯಾರು? ನಾವ್ ಇದನ್ನ ಅರ್ಥ ಮಾಡ್ಕೋಬೇಕಾಗಿದೆ. ನಾವು ಅಲ್ಲಿ ಇವತ್ತು ನ್ಯಾಯ ಬೇಕಂತ ಎಲ್ಲರೂ ಅಲ್ಲಿ ಒಳಗೆ ಕೊಡ್ತೀವಿ, ನ್ಯಾಯ ಕೊಡ್ರಿ ಅಂತ. ಇವತ್ತು ನಾವು ರೋಡಿಗೆ ಬರಬೇಕಾಯ್ತು. ಎಂತ ಚಿಲ್ಲರ ಬುದ್ಧಿ ಇದೆಲ್ಲ. ಏನೋ ಘಟನೆ ಆಯ್ತು, ಘಟನೆ ಆದಾಗ ಗಮನಕ್ಕೆ ಬಂತು. ಬಂದು ನಾನು 4 ದಿನ ನಂತರ ಒಬ್ಬ ಪುಣ್ಯಾತ್ಮನ ಜೊತೆ ಮಾತಾಡಿದ್ದೇನೆ. ಏನು ಸರ್ ಟಿವಿಯಾಗ ನೋಡಿ, ಯಾವ್ದೋ ಟಿವಿಯಾಗ ನೋಡಿದ್ದಿ, ಮನ್ನಿ ಹೆಸರು ಬಂತಲ್ಲ ಅಂದ ಗಜಿಗೆ ಎಂತ ಸ್ಟೈಲಾಗ ಹೇಳ್ತಾರ ಅಂತಂದ್ರೆ ಬಹುಶಃ ಡಾಕ್ಟರ್ ರಾಜ್ಕುಮಾರ್ ಅಂತ ನಾಟಕ ಹೇಳಕ್ಕಿಲ್ಲ ಅಂತ ಡೈಲಾಗ್ ಹೇಳಿದ್ರು. ಸರ್ ಗಾಡಿ ಬಿದ್ದಿಲ್ಲ, ಗಾಡಿ ಮ್ಯಾಗಿನ ಬ್ಯಾಗ್ ಬಿದ್ದಿಲ್ಲ, ಮೊಬೈಲ್ ಹಂಗೈತಿ, ಎಣ್ಣೆ ಲಾಕ್ ಮಾಡಿದರು ಎಲ್ಲ. ಇವನ ಎಂತ ಕತೆ ಸೃಷ್ಟಿ ಮಾಡ್ತಾರೆ ಇವರೆಲ್ಲ. ಅದ ಚಲೋ ಇಲ್ಲಿ WS ಶುರು ಮಾಡಿದ್ರ ಆಗ ಅವ್ರು ನೋಡ್ರಿ. ಅದೇ ದಿನ ಆ ಪೊಲೀಸರ ವೈಫಲ್ಯ ಏನು, ಪೊಲೀಸರು ಏನು ಮಾಡ್ತಾರ, ಅವ್ರಿಗೆ ನಮ್ಮಲ್ಲಿ ಬಕೆಟ್ ಬುದ್ಧಿ ಗೊತ್ತೈತೆ. ಅವ್ರು ಪೊಲೀಸರು ಏನ್ ದೊಡ್ಡ ತಪ್ಪೈತಿ, ಅದೇ ದಿನ ಕಂಪ್ಲೇಂಟ್ ಕೊಟ್ಟಾರ ಹೆಣ್ಮಗಳು ಬಂದು ಕಿಡ್ನಾಪ್ ಆಗೈತೆ ಅಂತಂದ್ರ. ಇವರು ಅಂತದ್ ಏನ್ ಟಚ್ ಮಾಡ್ಲಿಲ್ಲ. ಅವರು ಬಂದ್ರು, ಯಾರನ್ನು ನೋಡ್ಕೊಂಡು ಸುಮ್ಮ ಕುಂತ್ರು. ಅದೇ ದಿನ ಎಲ್ಲಾ ಚೆಕ್ ಪೋಸ್ಟ್ ಬಂದ್ ಆಗಿದ್ರೆ, ಬಂದ್ ಮಾಡಿದ್ರ ಆ ಜೀವ ಇವತ್ತು ಇರ್ತಿತ್ತು ನಮ್ ಜೊತೆ. ಪೊಲೀಸರು ಮೊದಲು ಅದನ್ನ ಅರ್ಥ ಮಾಡ್ಕೋಬೇಕು. ತಮಗೂ ನೂಚಿದ ಅಷ್ಟೇ, ಮೆಣಸಿನ ಹಚ್ಚಿದ ಕಟ್ಟ ಓಡಾಡ್ತಾರ ಅವರೆಲ್ಲ. ಗೊತ್ತಾಗ್ಬಾರ್ದ, ವಕೀಲರು ಮಾಡ್ತಾರ ಬಿಡ್ರಿ. ಇವತ್ತ ನಾವು ರೋಡ್ ಮ್ಯಾಗ ಬರಬೇಕಾಯ್ತು. ಅದಕ್ಕ ಈ ರಾಯಬಾಗ ಪೊಲೀಸರಿಂದ ನಮಗ ನ್ಯಾಯ ಸಿಗಂಗಿಲ್ಲ. ಅದಕ್ಕ ಇದನ್ನ ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ ಒಪ್ಪಿಸ್ರ ಎಲ್ಲ ಓದತಾರ ಬರ್ತಾರ. ಅದಕ್ಕ ಈ ಪೊಲೀಸ್ ಮತ್ತೆ ಬೇಡ, ಈ ಪೊಲೀಸರು ಬೇಡ. ಯಾಕಂದ್ರೆ ಇವ್ರು ಯಾರ್ಯಾರು ಕೂಡಿ ಉಸ್ತುವಾರಿ ಮಿನಿಸ್ಟರ್ ಭೇಟಿಯಾಗಿ ಬಂದಿದಾರ. ಇನ್ನೇನು ಅದ್ರ ಬಗ್ಗೆ ಏನು ಗೊತ್ತಿರೋ ವಿಷಯ ಐತಿ, ನಿಮಗೂ ಗೊತ್ತೈತಿ, ಫೋಟೋ ನೋಡಿದ್ರೆ ಎಲ್ಲ. ಅದಕ್ಕ ನಮಗ ಏನಾಗತ್ತೆ ಅಂದ್ರೆ ನಮಗ ಭೇದ ಭಾವ ಬೇಡ. ಓಡ್ರಿ, ಒಳ್ಳೆ ವಕೀಲ ಕೆಲಸ ಇದುವರೆಗೆ ನೀವು ಮಾಡಿದಿರಿ, ರಿಟರ್ನ್ ಹಾಕೊಂಡ್ರು ಎಲ್ಲಾನು ಬರೋಬರಿ. ಅದಕ್ಕ ನಮಗೆ ಈ ಕೇಸ್ನೊಳಗ ನಾವು ಆರೋಪವಾಗಿ ಅವ್ರು ಮಾಡುದು ಬೇಡ, ನೀವು ತನಿಖೆ ಮಾಡುದು ಬೇಡ. ನಮ್ಗೆ ಇದನ್ನ ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ ಹೋಗ್ಲಿ, ತನಿಖೆ ಮಾಡ್ಲಿ, ಇದ್ದವ್ರು ಒದ್ದು ಹೊರಗೆ ತರ್ಲಿ ಅನ್ನೋ ಕೇಳಕ್ ಇಷ್ಟಪಡ್ತೀನಿ. ಅದಕ್ಕ ಈ ಬರೀ ನಾಲ್ಕು ಮಾತು ಮಾತಾಡಿ ನಾವು ಹೋಗುದು ಬೇಡ. ಅದನ್ನ ಇವತ್ತು ನಾವು ನಿರ್ಧಾರ ಮಾಡೋನು ಏನು, ಇದನ್ನ ಸ್ಪೆಷಲ್ ಟೀಮ್ಗೆ ಕೊಡ್ಲಿ.
ಅವಾಗ ಸತ್ಯ ಬರುತ್ತ. ಇಲ್ಲಿ ಸತ್ಯ ಬರ್ಲಿಲ್ಲ ಅಂದ್ರೆ ಏನೇ ಇದು ಇದ ಮಾಡ್ತಾರ, ಅದ ತಗೊಂಡ್ ಬರ್ತಾರ, ಅದ ಗೊತ್ತೈತಿ. ಅಲ್ಲೇ ತಮ್ಗೆ ಬೇಕಾದ ಮಾಡ್ಕೋತಾರ, ಬೇಕಾದವ್ರು ಸೇರ್ತಾರ, ಬ್ಯಾಡದವ್ರು ಬಿಡ್ತಾರ, ಇನ್ನೂ ಒಂದೆರಡು ಸೇರ್ತಾರ, ಬೇಕಂತ ಹಾಕೊಂಡಿರ್ತಾರೆ, ಇತರರು ಬೇಕಂತ ಮಾಡ್ಕೊಂಡಿರ್ತಾರ. ನಮ್ಗೆ ಗೊತ್ತೈತೆ ಎಲ್ಲ ಕಂಪ್ಲೀಟ್. ಈ complaint, charge sheet, investigation, interrogation, ಅವಶ್ಯ ಸ್ಟೇಟ್ಮೆಂಟ್ ಏನು ಹೊಸದಲ್ಲ, ಅದ್ರೊಳಗ ನಾವು ತಾಡ್ಕೊಂಡಿದೀವಿ. ಏನು ಅದಕ್ಕ ನಾವು ಇವತ್ತು ಬರೀ ಏನು ಒಂದು ಇದನ್ನ ಏನ್ ಮಾತಾಡಿ ಹೋಗುದು ಅಷ್ಟೇ ಅಲ್ಲ, ನಾವು ಅಧ್ಯಕ್ಷರನ್ನ ಕೇಳಕ್ ಇಷ್ಟಪಡ್ತು ಒತ್ತಾಯ ಮಾಡ್ತೀನಿ, ಇದನ್ನ ಈ ರಾಯಬಾಗ್ ಪೊಲೀಸರಿಂದ ತನಿಖೆ ಮಾಡಿಸಬಾರ್ದು. ಅದನ್ನ ಸ್ಪೆಷಲ್ ಆಗಿ ಒಂದು ಸ್ಪೆಷಲ್ ಟೀಮ್ ಮುಖಾಂತರ ತನಿಖೆ ಮಾಡಿದ್ರೆ ಮಾತ್ರ ಈ ನೊಂದ ಜೀವಕ್ಕ ಶಾಂತಿ ಸಿಗತ್ತ. ಇನ್ನು ಮುಂದೆ ಈ ಚಿಲ್ಲರ ವಕೀಲರಿಗೆ, ಈ ಚಿಲ್ಲರ ಸುಪಾರಿ ಬಂದವರಿಗೆ ಬುದ್ಧಿ ಬರ್ಬೇಕಾದ್ರೆ ಈ ಒಂದು ನಿರ್ಧಾರ ತಗೋಬೇಕು. ನೀವ ಮಾಡ್ತೀರಿ, ನೀವ ಮಾಡ್ತೀರಿ, ನೀವ ಮಾಡ್ತೀರಿ, ನೀವ ಸ್ಟ್ರೈಕ್ ಮಾಡ್ತೀರಿ, ನಮ್ ನೋಡಿ ಜನ ಅನ್ಬಾರ್ದು. ನಮಗೇನು ಗೊತ್ತು ಇಂಥ ನಾಟಕ ಮಾಡ್ತಾರೆ ಯಾರು ಅನ್ನೋದಿಲ್ಲಿ. ಎಂತೆಂತ ನಾಟಕ ಸೃಷ್ಟಿ ಮಾಡಿದ್ರು, ಇದಕ್ಕೆ ಕಾರಣ ಯಾರು? ಕಾರಣ ಯಾರು? ನಾವೆಲ್ಲ ನನ್ಸ್ಕೊಂಡ್ರೆ ಮೈ ಜೂಮ್ ಮಾಡತ್ತ. ಆ ಹೊಸ ವಕೀಲ ಬೈಕ್ ಬಂಬಾರ ಅವ್ನು ಹಿಡ್ಕೊಂಡ್ ಬರ್ತೀರಿ, ಮಾಡಬಾರ್ದು ಮಾಡ್ತೀರಿ, ಅದಕ್ಕೆ ಉತ್ತರ ಯಾರು ಕೂಡ ಅವರು? ಅದಕ್ಕೆ ಅಧ್ಯಕ್ಷ ನಾನು ಇವತ್ತು ಹೇಳಕ್ ಇಷ್ಟಪಡ್ತೀನಿ, ಅದು ಒಂದು ಮಾತಾಡಿ ಮುಗಿಸ್ರಿ. ಇದನ್ನ ರಾಯಬಾಗ್ ಪೊಲೀಸರು ಯಾವುದೇ ಕಾಲಕ್ಕೂ ತನಿಖೆ ಮಾಡಬಾರ್ದು. ಯಾಕಂದ್ರೆ ನೋಡ್ರಿ, ಹೆಸರು ಇದ್ದ ಹಿಡ್ಕೊಂಡ್ ಬರ್ತಾರ, ಅದು ಇಲ್ಲಿ ಯಾಕೆ ಹಿಡ್ಕೊಂಡ್ ಬರಂಗಿಲ್ಲ? ಇದಕ್ಕೆ ಯಾರು ಇನ್ವಾಲ್ವ್ ಆದ್ರು, ಯಾರು ಅವ್ರು ಹಿಡಿಗೂಡಿಲಿಲ್ಲ, ಯಾರು ಉಸ್ತುವಾರಿ ಮಿನಿಸ್ಟರ್ ಬಂದಾಗ ಹೋಗಿ ಭೇಟಿಯಾಗಿದ್ದಾರೆ ನೀವು ಇಲ್ಲಿ, ಅವಾಗ ಅದನ್ನು ಮಾತಾಡ್ಬೇಕು. ನೀವು ಯಾರ್ಯಾರು ಹೋಗಿ ಭೇಟಿಯಾಗಿದ್ದಾರೆ ಮಿನಿಸ್ಟರ್ ಅವ್ರಿಗೆ ಅದನ್ನು ಮಾತಾಡ್ರಿ, ಅದನ್ನು ತಪ್ಪಾಗೈತೆ ಅಂತ ಹೇಳ್ರಿ. ನೀವು ಹೋಗಿ ಅವ್ರನ್ನ ಭೇಟಿ ಮಾಡಿಸ್ತೀರಿ, ಹಿಡಿಬಾರ್ದು ಅಂತ ಹೇಳ್ತೀರಿ. ಮತ್ತೆ ಇವತ್ತು ಇಂಥ ಪ್ರಕಾರ ಬಂದಾಗ ಅವಾಗ ಅವ್ರು ನೇರವಾಗಿ ಒಂದು ಆರೋಪ ಹೇಳಿದ್ರು, ಈ ವಕೀಲರು ಕಾರಣ, ಇವರು ಕಾರಣ ಅಂತ ಆಗ ಹೇಳಿದ್ರು. ಆದ್ರೆ ಅವಾಗ ನಿಮ್ಗೆ ನಾಚಿಕೆ ಬರ್ಲಿಲ್ಲ, ಹೆಸರು ಬಂತಲ್ಲ ಅವಾಗ, ಅದು ಪ್ರೈಮ್ ಆಫೀಸ್ ಹೌದೋ ಇಲ್ಲೋ? ಅವಾಗ ಏನ್ರ ಇಂಟ್ರಾಗೇಷನ್ ಮಾಡಿದ್ರಿ, ಅವ್ರು ಇಂಟ್ರಾಗೇಷನ್ ಮಾಡ್ತಾರಂತ ನೀವು ತಿಳ್ಕೊಂಡ ಮಂತ್ರಿ ತನಕ ಹೋಗಿ ಈ ಪೊಲೀಸ್ ಬೇಗ ದಬಾವ್ ಮಾಡುವಂತ ಪ್ರಯತ್ನ ಮಾಡಿದವ್ರು ಯಾರು ಅಲ್ಲ, ನಮ್ಮವ್ರ. ಅವರು ಮೊದಲು ಸ್ಪಷ್ಟಪಡಿಸಲಿ, ನಾವು ಇಂದ್ರಾಗ ಇನ್ವಾಲ್ವ್ ಆಗಂಗಿಲ್ಲ, ನಮ್ಗೆ ತಪ್ಪಾಗಿತ್ತು ಅಂತ ಮೊದಲು ಅವ್ರು ಇರ್ಲಿ. ಆ ಕಡೆ ಹೋಗಿ ಮೃದಂಗ ಬಡಿತೀರಿ, ಇಲ್ಲಿ ಬಂದು ತಬಲ ಬಡಿತೀರಿ. ನಾಟಕ ಏನ್ ಮಂದಿ ನಮ್ ನೋಡ್ ನಗಾಕತ್ತಾರ. ಏನಪ್ಪಾ ನೀವ ಪೊಲೀಸ್ತೀರಿ, ನೀವ ಬರ್ತೀರಿ, ನೀವ ಪೊಲೀಸನ್ನ ಬೇಯ್ತೀರಿ, ಹಂಗಾರ ಹೋಗ್ಲಿ ಹೋಗ್ಬೇಕ ನಾವು? ಪಾಪ ಸಣ್ಣ ಹೋಗಿ ಎಲ್ಲಿ ಹೋಗ್ಬೇಕು? ನ್ಯಾಯ ನೋಡ್ರಿ, ನ್ಯಾಯ. ನಾವು ಒಳಗೆ ಹೋಗಿ ಇವ್ರು ಅನಾರ ಅಂತ ಹೇಳ್ತೇವೆ ನಾವು ಅಲ್ಲಿ ಒಳಗೆ ಹೋಗಿ, ಆದ್ರೆ ನಾವು ರೋಡ್ ಮ್ಯಾಗ ಬಂದ ನಮ್ಮ ನ್ಯಾಯ ಕೊಡ್ರಿ ಅಂತ ಪರಿಸ್ಥಿತಿ ಬಂತು. ಅದಕ್ಕೆ ಕಾರಣ ಯಾರು? ನೀಚರು, ಪರಮ ನೀಚರು, ನಾಚಿಕೆಟ್ಟವರು, ಮಾನಗೆಟ್ಟವರು ಅಂತ ನನಗೆ ಹೇಳಕ್ ಇಷ್ಟಪಡ್ತೀನಿ. ಅದಕ್ಕ ನಾವೆಲ್ಲರೂ ಇವತ್ತು ಅಧ್ಯಕ್ಷರು ಇವತ್ತು ಅದನ್ನು ಬಗೆಹರಿಸಲಿ, ಇವತ್ತು ಹಿರಿಯರು ವಕೀಲರು ಕೂಡ ಮಾತಾಡ್ಲಿ. ಇದು ರಾಯಬಾಗ್ ಪೊಲೀಸರು ತನಿಖೆ ಮಾಡೋದು ಬೇಡ. ಯಾಕಂದ್ರೆ ರಾಯಬಾಗ್ ಪೊಲೀಸರ ಬಾಯಿಯನ್ನು ಕಟ್ಟಿ ಹಾಕಿದವ್ರು ಇಲ್ಲೇ ಅದಾರು, ಅವರು ಹೇಳಿ ಈ ಕೇಸನ್ನ ಇದನ್ನ ರಾಯಬಾಗ್ ಪೊಲೀಸರು ತನಿಖೆ ಮಾಡಿಸೋದು ಬೇಡ, ಇದನ್ನ SIT ಮಾಡ್ಲಿ. ತಾನ ಯಾರು ಹಿಡ್ಕೊಂಡ್ ಬರ್ತಾರ, ಎಲ್ಲ ಕಾಲ್ ಡೀಟೇಲ್ಸ್ ತಗೊಂಡ್ ಬರ್ತಾರ. ಹಿಂಗಾಗಿ ನಮ್ಗೇನ ಅದ್ರ ಮ್ಯಾಗ ವಿಶ್ವಾಸ ಐತಿ, SIT ಮಾಡ್ಲಿ. ಅದಕ್ಕೆ ಅಧ್ಯಕ್ಷರು ನಾನು ಹೇಳ್ತೀನಿ, ಇದನ್ನು ಸ್ಪಷ್ಟಪಡಿಸ್ಲಿ, ರಾಯಬಾಗ್ ಪೊಲೀಸರು ತನಿಖೆ ಮಾಡಿಸೋದು ಬೇಡ. ಯಾಕಂದ್ರೆ ಈಗ ಆಲ್ರೆಡಿ ಅದ್ರ ಮೇಲೆ ಪ್ರಭಾವ ಬೀರ್ಯಾರು, ಹಿಂಗಾಗಿ ಪ್ರಭಾವ ಬೀರಿದಕ್ಕಾಗಿ ಅವ್ರು ಅರೆಸ್ಟ್ ಮಾಡ್ತಾ ಇಲ್ಲ. ಯಾಕೆ ನಮ್ಗೆ ಗೊತ್ತಿಲ್ಲ ಯಾಕೆ ಅರೆಸ್ಟ್ ಮಾಡಂಗಿಲ್ಲ? ಸ್ಟೇಷನ್ ಬಕೆಟ್ ಹಿಡಿಯೋರು ಯಾರು ನಮ್ಗೆ ಗೊತ್ತಿಲ್ಲ, ನೋಡಿದ್ವಲ್ಲ ನಾವು. ಆದ್ರೆ ಈ ವಿಷಯದಾಗ ಬಂದಾಗ ಬಕೆಟ್ ಇಡ್ಬಾರ್ದು ದಯಮಾಡಿ. ಯಾಕಂದ್ರೆ ಆ ಪಾಪ ನಿಮ್ಗೂ ಹತ್ತತಿ ಒಂದಿಲ್ಲ. ನೀವು ಇತಿಹಾಸ ತನ್ನಾಗ ಸ್ಥಾನ ನಿರ್ಮಾಣ ಆಕತಿ. History repeat itself. ನೀವ್ ಯಾರು ಈ ಕೇಸ್ ಬಕೆಟ್ ಹಿಡ್ದಾರಲ್ಲ, ನೀವು ಹಂಗ ಹಾಕ್ತೀರಿ. ಬರೀ ಮುಂದೆ ಮಾತಾಡ್ರಿ ಅದನ್ನ. ಏನಾಯ್ತು, ಯಾಕೆ ಅದನ್ನ ಬಿಡ್ತೀರಿ, ಯಾರೋ ಕೊಳ್ಳಿ ಕಟ್ತೀರಿ. ಇಲ್ಲಿ ನಮ್ ನೋಡಿ ಜನ ನಗುವಂಗ ಆಯ್ತಲ್ಲ, ನಾವು ನಗುವಂಗ ಆಯ್ತಲ್ಲ, ನಮ್ಮನ್ನ ನೋಡಿ ಆಯ್ತಲ್ಲ. ಈಗ ನಾನು ಬರೋ ಮುಂದೆ ಅಂದ್ರು, ಏನ್ರಪ್ಪ ನೀವ ಪೊಲೀಸ್ತಾರಿ, ನೀವ ಹಿಡಿತೀರಿ, ನೀವ ಪ್ರೊಟೆಸ್ಟ್ ಮಾಡ್ತೀರಿ, ನಮ್ದೇನ ತಪ್ಪಪ್ಪ ಅಂತ. ನೋಡ್ರಿ, ನಾವು ಆ ಲೆವೆಲ್ಗೆ ಬಂದಿವಿ. ಯಾರೋ ಒಂದು ಸಣ್ಣ ತಪ್ಪಿಗೆ ನಾವು ಮರ್ಯಾದೆ ಕಳ್ಕೊಬೇಕಾಯ್ತು, ಹೌದಿಲ್ಲ? ಅದಕ್ಕೆ ನಾನು ಹೇಳ್ತೇನೆ ಅಧ್ಯಕ್ಷರೇ, ಇದನ್ನ ತನಿಖೆ ಇವರು ಅರೆಸ್ಟ್ ಮಾಡಂಗಿಲ್ಲ. ಯಾಕೆ ಅರೆಸ್ಟ್ ಮಾಡಂಗಿಲ್ಲ ಅಂತಂದ್ರೆ, ಸತ್ಯ ಬರ್ಬೇಕಾದ್ರೆ ರಾಯಬಾಗ್ ಪೊಲೀಸರು ತನಿಖೆ ಮಾಡಿಸಬಾರ್ದು, ಅದನ್ನ ಸ್ಪೆಷಲ್ ಟೀಮ್ ಕೊಡ್ಲಿ. ಯಾಕಂತಂದ್ರೆ ಇದ್ರೊಳಗ ರಾಜಕೀಯ ಇನ್ವಾಲ್ವ್ ಆಗೈತಿ. ಎರಡು ಮೂರು ಸಲ ಹೋಗಿ ಬಂದು ನಾನು ನೋಡೀನಿ, ಫೋಟೋ ಕಾಪಿ ನೋಡೀನಿ. ಅದಕ್ಕ ಈ ಪ್ರಕರಣವನ್ನ SIT ಹೋಗ್ಲಿ. SIT ನೋಡ್ರಿ, COD CBI ಅಂದ್ರೆ ಮತ್ತೆ ಬ್ಯಾರೆ, ಅದು ಒಂದು ಮನಿ ಆಗ್ಬಾರ್ದು. ಇದನ್ನ ಸ್ಪೆಷಲ್ ಟೀಮ್ ಕೊಟ್ರೆ ನಾವು ಈ ಇದ್ರೊಳಗ ಆ ಸತ್ತ ಆತ್ಮಕ್ಕ ಒಂದು ಶಾಂತಿ ಸಿಗತ್ತ, ನಾವು ಹೋರಾಟಕ್ಕೆ ಮಾಡಿದ್ಕು ಒಂದು ದಂಡಿಗೆ ಹತ್ತತ್ತ. ಆಮೇಲೆ ಇದ್ರೊಳಗ ಸತ್ಯ ಬರುತ್ತೆ, ಯಾರ ಆರೋಪಿಗಳು ಯಾರು ಅದಾರ, ಎಷ್ಟು ಮಂದಿ ಅದಾರ, ಏನು ಎಲ್ಲ ಸತ್ಯ ಬರ್ಲಿ ಅಂತ ಹೇಳ್ತೀನಿ. ಅದ್ರ ಜೊತೆ ನಮ್ಮ ಅಧ್ಯಕ್ಷರಿಗೆ ಇದ್ರ ಬಗ್ಗೆ ಮಾತಾಡ್ರಿ. ಇನ್ನು ಮುಂದೆ ಯಾವುದೇ ಕಾಲಕ್ಕೂ ಈ ಅರ್ಧ ಮುರ್ಧ ಆಗ್ಬಾರ್ದು. ಅದ್ರ ಬಗ್ಗೆ ಅಧ್ಯಕ್ಷರು ಕೂಡ ಮಾತಾಡ್ಲಿ. ಏನಂತ ಈ ಪ್ರಕರಣವನ್ನ ಈ ಸ್ಪೆಷಲ್ ಟೀಮ್ ಇನ್ವೆಸ್ಟಿಗೇಟ್ ಮಾಡ್ಲಿ ಅಂತ ಅವ್ರ ಮುಖ ಅವ್ರಿಗೆ ನಾನು ಒತ್ತಾಯ ಮಾಡ್ತೀನಿ. ಎಲ್ಲರಿಗೂ ನಮಸ್ಕಾರ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ.